ಸನಾತನವನ್ನು, ಧರ್ಮವನ್ನು ಉಳಿಸುವ ಉದ್ದೇಶದಿಂದ ಮಾಡ್ತಾ ಇರುವಂತಹ ಒಂದು ಅದ್ಭುತವಾದ ಗಣೇಶನ ಕಾರ್ಯಕ್ರಮ. ಜಯಂತ್ ಫೌಂಡೇಶನ್ನ ಮುಖ್ಯ ಟ್ರಸ್ಟಿಗಳಾದ ಶ್ರೀ ಉಮೇಶ್ ಮತ್ತು ಅವರ ತಂಡದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಇದು ಸತತವಾಗಿ ನಾಲ್ಕನೇ ವರ್ಷ. 4 ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಸಾಂದರ್ಭಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಕಾರ್ಯಕ್ರಮ ನಡೀತಾ ಇದೆ. ಸಹಸ್ರಾರು ಜನ ಇದರ ಹಿಂದೆ ಇದ್ದಾರೆ. ಇವರ ಒಂದು ತಂಡ, ಸುಮಾರು 100 ಜನರ ಒಂದು ತಂಡ ಇದರ ಹಿಂದೆ ಶ್ರಮವಹಿಸ್ತಾರೆ. ಪ್ರತಿ ವರ್ಷ ಒಂದು ತಿಂಗಳು ಇದಕ್ಕೋಸ್ಕರ ಮುಡಿಪಾಗಿಟ್ಟು ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಎರಡೂ ವಿಭಾಗಗಳನ್ನು ನಾವು ಅದ್ಭುತವಾದ ಕೆಲಸವನ್ನು ಉಮೇಶ್ ಅವರ ಸಾರಥ್ಯದಲ್ಲಿ ನಾವು ಮಾಡ್ತೇವೆ. ಈ ವರ್ಷ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರು ಪ್ರತಿ ವರ್ಷ ನಮ್ಮ ಧಾರ್ಮಿಕ ಕಾರ್ಯ ಕೈಂಕರ್ಯಗಳ ನೇತೃತ್ವವನ್ನು ವಹಿಸ್ತಾರೆ, ಸಾರಥ್ಯವನ್ನು ವಹಿಸ್ತಾರೆ. ಮತ್ತು ಈ ಸಲ ವಿಶೇಷವಾಗಿ ಕಾರ್ಯಕ್ರಮ ಏನಂದರೆ, ನಿನ್ನೆ ಕಿರುತೆರೆಯ ಚಲನಚಿತ್ರ ಕಲಾವಿದರಿಂದ ನಿನ್ನೆ ಹಾಸ್ಯ ಕಾರ್ಯಕ್ರಮ ಇತ್ತು. ಹಾಗೆಯೇ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಶ್ರೀ ಟಿ.ಎ. ನಾರಾಯಣಗೌಡರು ಬಂದಿದ್ದರು. ಹಾಗೂ ಉದಯೋನ್ಮುಖ ಚಲನಚಿತ್ರ ನಟ ಶ್ರೀ ವಿನೋದ್ ಪ್ರಭಾಕರ್ ಹಾಗೂ ಅವರ ಒಂದು ದೊಡ್ಡ ತಂಡ, ನೃತ್ಯ ಮತ್ತು ಹಾಸ್ಯ ಎರಡರ ಹಾಸ್ಯ ವೈಭವ ಅಂತ ಹೇಳ್ತೇವೆ ಅದಕ್ಕೆ ಹೆಸರು. ಇವತ್ತು ಸಂಗೀತ ವೈಭವ ಇದೆ. ಕಿರುತೆರೆಯ ಜನಪ್ರಿಯ ನಿರೂಪಕಿ ಶ್ರೀಮತಿ ಅನುಶ್ರೀ ಅವರು ಬರ್ತಾ ಇದ್ದಾರೆ. ಇವೆಲ್ಲದರ ನೇತೃತ್ವವನ್ನು ಶ್ರೀ ಉಮೇಶ್ ಮತ್ತು ವಹಿಸಿದ್ದೀನಿ. ನಾನು ಕನ್ನಡವೇ ಸತ್ಯರಂಗಣ್ಣ ಇದರ ಗೌರವಾಧ್ಯಕ್ಷನಾಗಿ ಇರೋದೇ ನನ್ನ ಪುಣ್ಯ, ನನ್ನ ಯೋಗ ಅಂತ ತಿಳ್ಕೊಂಡಿದ್ದೇನೆ. ನಮ್ಮ ಜೊತೆ ಒಂದು ಒಳ್ಳೆಯ ದೊಡ್ಡ ತಂಡವಿದೆ. ಸೊ ಆ ತಂಡವಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತೇವೆ. ಹೆಣ್ಣು ಮಕ್ಕಳಿಗೋಸ್ಕರ ನಾವು ರಂಗೋಲಿ ಸ್ಪರ್ಧೆಗಳನ್ನು ಏರ್ಪಡಿಸೋದು ಹಾಗೂ ಮಕ್ಕಳಿಗಾಗಿ ವಿವಿಧ ಚಟುವಟಿಕೆಗಳನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಂಡು ಅವರಿಗೆ ಪ್ರೋತ್ಸಾಹಕರ ಬಹುಮಾನ ಅಂದರೆ ಅತ್ಯುತ್ತಮ ಬಹುಮಾನಗಳು, ಬೆಳ್ಳಿ ನಾಣ್ಯ ಆ ಥರದ ಬಹುಮಾನಗಳನ್ನು ಕೊಡ್ತೇವೆ. ಈ ದಿನದ ನಾಳೆ ಮತ್ತೆ ವಿಸರ್ಜನಾ ಕಾರ್ಯಕ್ರಮ ಇದೆ. ನಾಳೆ ಬೆಳಗ್ಗೆ ಸುಮಾರು 8,000ರಿಂದ 10,000 ಜನಕ್ಕೆ ಅನ್ನದಾಸೋಹದ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದು ಪ್ರತಿ ವರ್ಷ ಅದಕ್ಕೊಬ್ಬರು ದಾನಿಗಳು ಸಿಗ್ತಾರೆ ನಮಗೆ. ಇದರಿಂದ ಭಾಳಷ್ಟು ಜನ ಇದ್ದಾರೆ. ಆದರೆ ಮುಖ್ಯ ಮುನ್ನೆಲೆಯಲ್ಲಿದ್ದಾರೆ ನಮ್ಮ ಶ್ರೀ ಉಮೇಶ್ ಅವರು. ಅತ್ಯಂತ ಸೌಮ್ಯ ಸ್ವಭಾವದ ಉಮೇಶ್ ಎಲ್ಲರನ್ನ ಜೊತೆಯಲ್ಲಿ ತಗೊಂಡೋಗುವಂಥ ಒಂದು ಒಳ್ಳೆಯ ಗುಣವನ್ನು ಇಟ್ಟಿದ್ದಾರೆ.
ಏನು ಬೇಡ ಮಗನೇ.
ಮುಂದೆ ಅವರಿಗೆ ಒಳ್ಳೆಯದಾಗಲಿ ಅಂತ ನಾವೆಲ್ಲ ಅವರಿಗೆ ಶುಭ ಕೋರೋಣ. ಈ ಕಾರ್ಯಕ್ರಮ ಇವತ್ತು ನೋಡಿ, ಇಷ್ಟು ಸುಂದರವಾದಂತಹ ವೇದಿಕೆ ಮತ್ತು ಇಷ್ಟು ಸುಂದರವಾದಂತಹ ಅಚ್ಚುಕಟ್ಟಾದಂಥ ವಿನ್ಯಾಸ ಇರುವಂತಹ ಇದನ್ನು ನಾವು ವ್ಯವಸ್ಥೆ ಮಾಡ್ತೇವೆ. ಇದರ ಪರಿಕಲ್ಪನೆ ಎಲ್ಲ ಉಮೇಶ್ ಅವ್ರದ್ದು ಮತ್ತು ಇದ್ರ ಜೊತೆ ನಾವು ಇದ್ದೇವೆ. ಇದನ್ನು ಒಟ್ಟಿನಲ್ಲಿ ಇದನ್ನು ಒಂದು ಕೇಸರಿಮಯ ಮಾಡಬೇಕು ಅಂತದ್ದು, ಹಿಂದೂ ಧಾರ್ಮಿಕವಾಗಿ ನಾವು ಉಳಿಬೇಕು ಅನ್ನೋ ಒಂದು ಬಹಳ ದೊಡ್ಡ ಸವಾಲು ನಮ್ಮ ಮುಂದೆ ಇದೆ ಇವತ್ತು.
ಸರ್, ಈ ಸೆಟ್ ಬಗ್ಗೆ ಏನು ಹೇಳ್ತೀರಾ ಸರ್? ತುಂಬಾ ತುಂಬಾ ಚೆನ್ನಾಗಿ
ಇದು ಸುಮಾರು ಯಾರಿಗೆ ಮಾಡಿದ್ರು 14ರಿಂದ 15 ಲಕ್ಷ ಬೇಕು ಬರೀ ಸೆಟ್ಗೋಸ್ಕರ. ಈ ಕಾರ್ಯಕ್ರಮದ ಒಟ್ಟು ವೆಚ್ಚ 50 ಲಕ್ಷ ಮೀರುತ್ತೆ. ಪ್ರತಿ ವರ್ಷ ಕೆಲವು ದಾನಿಗಳು ಇದ್ದಾರೆ. ಹಾಗೆಯೇ ಬಹು ಪ್ರಮುಖವಾಗಿ ಉಮೇಶ್ ಅದನ್ನ ಜವಾಬ್ದಾರಿ ತಗೊಂಡಿರ್ತಾರೆ.
ಹೆಸರು ಉಮೇಶ್ ಅಂತ, ಜಯಂತ್ ಸೇವಾ ಫೌಂಡೇಶನ್ ಅಧ್ಯಕ್ಷರು ಮತ್ತೆ ವೈಭವ ಗಣೇಶ ಪ್ರತಿಷ್ಠಾನದ ನಾನು ಒಬ್ಬ ಸದಸ್ಯ.
ಅಧ್ಯಕ್ಷ
ಎಲ್ಲರೂ ಸದಸ್ಯರೇ ಇಲ್ಲಿ, ಯಾರು ಅಧ್ಯಕ್ಷರು ಇದೇನಿಲ್ಲ. ಅದರಲ್ಲಿ ಒಬ್ರಿಗೆ ಮಾತ್ರ ಗೌರವ ಅಧ್ಯಕ್ಷ ಅಂತ ಕೊಟ್ಟಿದ್ದೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಕನ್ನಡ ರಂಗಣ್ಣವರು. ನಮ್ಮ ಜೊತೆ ರಕ್ಷಣಾ ವೇದಿಕೆ RR ನಗರ ಅಧ್ಯಕ್ಷರ ಶಿವಣ್ಣ, ಮತ್ತೆ ರಾಮಣ್ಣ, ಮತ್ತೆ ನಮ್ಮ ಕೃಷ್ಣೇಗೌಡರು, ನಮ್ಮ BM cars owner ಆದಂತ ಬಸಣ್ಣವರು, ಮತ್ತೆ ವೆಂಕಟೇಶಣ್ಣ, ಸುಮಾರು ಅವ್ರ ಹೆಸರು ಹೇಳಕ್ಕಾಗಲ್ಲ.
ಕೃಷ್ಣೇಗೌಡರು, ಸುಮಾರು ಜನ ಇದ್ದಾರೆ. ಎಲ್ಲರೂ ಪ್ರಮುಖ ಮುನ್ನೆಲೆಯಲ್ಲಿ ಇರುವಂತವ್ರು.
ಪ್ರತಿ ಒಬ್ರು ಒಂದಲ್ಲ ಒಂದು ರೂಪದಲ್ಲಿ ಸಹಕಾರ ಮಾಡ್ತಾ ಮತ್ತೆ ಬೆಂಬಲ ಕೊಡ್ತಾ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಫಸ್ಟ್ ಆಗಿ. ಮತ್ತೆ ನಾವು ವರ್ಷ ವರ್ಷ ವರ್ಷಕ್ಕಿಂತ ವರ್ಷ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅನ್ಕೊಂಡು ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ ಫಂಕ್ಷನ್ನ. ಬಟ್ ಕೆಲವು ಕಾರಣಗಳಿಂದ ಜಾಗ ಬದಲಾವಣೆ ಆಯ್ತು ಬಿಟ್ರೆ ಜನ ಬದಲಾವಣೆ ಆಗಲಿಲ್ಲ. ಜಾಗ ಮಾತ್ರ ಬದಲಾವಣೆ ಆಗಿದೆ, ಜನ ಅದೇ ಜನ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಜನ ಬಂದು ನಮ್ಗೆ ಬೆಂಬಲ ಕೊಡ್ತಿದ್ದಾರೆ. ನಾವು ಇಷ್ಟೆಲ್ಲ ಮಾಡಿದ್ದು ನಮ್ಮ ಸಾರ್ವಜನಿಕರು, ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೋಸ್ಕರ, ಮತ್ತೆ ಬಡಾವಣೆಯ ಇದ್ರಿಗೋಸ್ಕರ. ಇದರ ನೇತೃತ್ವವನ್ನು ವಹಿಸ್ಕೊಂಡಿರೋದಕ್ಕೆ ಖುಷಿ ಆಗ್ತಿದೆ. ಬಟ್ ಎಲ್ಲರೂ ಸಹಕಾರದಿಂದ ಇದಾಗ್ತಿದೆ ಬಿಟ್ಟರೆ ಒಬ್ಬರಿಂದ ಯಾವುದೂ ಆಗ್ತಿಲ್ಲ. ಇದು ಕಾರ್ಯಕ್ರಮ ಇವತ್ತು ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಪ್ರೋಗ್ರಾಮ್ ಇದೆ. ಸಂಜೆ ಬಂದು ಎಲ್ಲರೂ ಬಂದು ನೋಡಿ ಹಾರೈಸಬೇಕು ಅಂತ ಕೇಳ್ಕೊತೀವಿ.